ಫ್ರೆಂಡ್ಸ, ನಾನಿಲ್ಲೇ ಬೆಳಗ್ಗೆ ಎದ್ಗುಳೆ ಮಜ್ಜಿಗೆ ಕಡಿಯಾಕ ಬೆಣ್ಣೆಯನ್ನು ಕಡಿಯಾತನ್ರಿ ಅದ್ರಾಗ. ಆದ್ರೆ ನನ್ನ ಮಗಳು ನೋಡ್ರಿ ಎ ಬಿ ಸಿ ಡಿ ಹನ್ಸತ್ತಾಳು. ಇದು ಐ ಅಂತ, ಎ ಅಂತ, ಎಚ್ ಅಂತ. ಇದೇನಮ್ಮ ಇದು? ಬಿಡ ಮೈನಾ, ಬಿಡ್ ಬಿಡ. ಅದನ್ನ ಯಾಕೆ ಮಾಡ್ತಿ ಬೆಣ್ಣೆ? ನಾ ಅರ್ಬಿ ಎಲ್ಲ ಮಡಚಿಡತ್ತ ನೋಡಿ ಸುಮ್ಮ. ಇಲ್ಲಿ ಬಟ್ಟೆ ಎಲ್ಲ ಅದ. ಸಮನ್ವಯ, ಏ ಮಗನ, ನಿನ್ನ ಬಟ್ಟೆ.
ಫ್ರೆಂಡ್ಸ, ಎಲ್ಲರಿಗೂ ನಮಸ್ಕಾರ ರೀ. Welcome back to Saptami Shekhar vlogs and recipe. ಇವತ್ತಿನ ವ್ಲಾಗ್ನ್ಯಾಗ ನಿಮ್ಗೆ ಈ ಒಂದು ವಿಡಿಯೋನ ಕ್ಲಿಪ್ಪನ್ನು ಹಾಕತ್ತ ನೋಡ್ರಿ. ಪ್ರಜಾಪ್ರಭುತ್ವದ ಒಂದು ಇದ್ರದ ಒಂದು ಸರಪಳಿ ಮಾಡೋದಂದ್ರೆ ಮಾನವ ಸರಪಳಿಯನ್ನು ಯಾವ ರೀತಿ ಮಾಡೋದಂತೇಳಿ ಇಲ್ಲೇ ತೋರ್ಸ್ಯಾರ ನೋಡ್ರಿ ನಿಮ್ಗೆ. ಪೂರ್ತಿ ಎಷ್ಟು ದೂರ ಆಗೈತಿ. ಮತ್ತು ಹೊಳ್ಳೆ ನನಗೂ ಕೂಡ ನನ್ನ ಒಂದು ಶಾಲಾ ದಿನಗಳು ಇದು ವಿಡಿಯೋ ನೋಡಿ ತುಂಬ ನೆನಪಾದವು. ಮತ್ತೇನಂತಂದ್ರೆ, ನಾವು ಸಕ್ ಸಣ್ಣ ಮಕ್ಕಳಿದ್ದಾಗ ಇರುವಂಥ ಟೀಚರ್ ಹೇಳೇ ಹೇಳ್ತಿದ್ರು, ಟೀ ಅಂದ್ರೆ student life is golden life ಅಂತೇಳಿ. ಆದ್ರೆ ಎಲ್ಲರಿಗೂ ಏನ್ಕತಿ ಅವಾಗ ಹಂಗೆ ಹೇಳ್ತಿರ್ತಾರೆ ಬಿಡು ಅನ್ನೋ ಅನ್ಸತಿ. ಆದ್ರೆ ನಾವು ದೊಡ್ಡವ್ರು ಆದ ನಂತರ ನಮಗೆ ಆ ಟೀಚರ್ ಹೇಳಿದ್ದೆಲ್ಲನೂ ನೆನಪಾಕತಿ. ಹಾಗಾಗಿ ಈ ಒಂದು ವಿಡಿಯೋ ಭಾಳ ನನಗೆ ಏನಂತಂದ್ರೆ ನನ್ನ ಒಂದು ಎಲ್ಲ ನನ್ನ ಅಂತಂದ್ರೆ ವಿದ್ಯಾರ್ಥಿ ಜೀವನವನ್ನು ನೆನಪು ಮಾಡಿಕೊಡ್ತೈತೆ ಅನ್ನೋ ಸಂಬಂಧ ಈ ಒಂದು ಲಾಗನ್ನ ನಿಮ್ಗೆ ಕೂಡ ತೋರ್ಸತ್ತೇನೆ ನೋಡಿರಿ. ಅದೇ ರೀತಿ ಇಲ್ಲೇ ಬೆಳಗ್ಗೆ ಎದ್ಗುಳೆ ಮಿಕ್ಸಿ ಒಳಗೆ ನಾನು ಏನಂತಂದ್ರೆ ಜಾರ್ನ್ಯಾಗ ಫಸ್ಟ್ನೇಕಿನ ಹೆಪ್ಪೆಲ್ಲ ತೆಗೆದಿಟ್ಟಿದ್ದು, ಅಂದ್ರೆ ಕೆನೆ ತೆಗೆದಿಟ್ಟಿದ್ದೆಲ್ಲ ಹಾಕಕ್ಕೆ ಹೋನ್ರಿ. ಆದ್ರೆ ಏನಾಯ್ತಂದ್ರೆ ಅದ್ರ ಸುದ್ದಿ ಆಮೇಲೆ ಹೇಳ್ತೇನೆ ರೀ. ಇದನ್ನು ನೋಡ್ರಿ, ಇಲ್ಲಿ ನನ್ನ ಮಗಳು ನಾನು ಅಲ್ಲೇ ಬೆಣ್ಣೆ ಕಡೆ ಆತನು, ಅಂದ್ರೆ ಮಜ್ಜಿಗೆಲೇ ಬೆಣ್ಣೆ ತಯಾರು ಮಾಡತನು. ಆದ್ರೆ ಕಡ್ಡಿ ಪಿಡಿಗೆ ತೊಗೊಂಡ ನನ್ನ ಮಗಳು I A H ಅದನ್ನೆಲ್ಲ ಹೊನ್ಸತ್ತಾಳು. ಮತ್ತು ಹೂವಿ ಹೆಂಗೆ ಉಲ್ಟಾ ಬರ್ದಿಳು ಮತ್ತು ಅದಕ್ಕೆ ತಾನೇ ಹೊನ್ಸಾತಿಳು ನೋಡ್ರಿ. ಹುಡುಗರಿಗೆ ಈ ಥರ ನೀವು ಏನು ಮಾಡಿರಿ ಅಂದ್ರೆ ಕಲ್ಲು, ಆನಂತರ ಮನ್ಯಾನ ಆಟ ಸಾಮಾನುಗಳು ಹೀಗೆಲ್ಲ ಕೊಡ್ರಿ. ಅವಕೂರ್ಲೆ ಹುಡುಗರು ಏನು ಮಾಡ್ತಾವಂದ್ರೆ ಅವ್ರಿಗೆ ಆಟನೂ ಆಗ್ತೈತಿ, ಬರ್ದಂಗೂ ಆಗ್ತೈತಿ. ಆದ್ರೆ ಇಲ್ಲಿ ಕೊಟ್ಟನ್ ಕರೆ ಆರು ಮತ್ತೊಂದು ಕೆಲಸ ಹಚ್ಚೇಳಿ ನನಗೆ. ತಾನೇ ದೇವ್ರ ಮನೆಯಂತ ತೊಗೊಂಬಂದು ಹಚ್ಚಿದೆ ಅಂದ್ರೆ ಅದನ್ನ ಕಡ್ಡಿಲೇ ಬರೆಯತ್ತಿದ್ಲು. ಮಿಕ್ಸಿ ಕೆಟ್ಟತ್ರಿ ಅದ. ಯಾಕು ಅಂತಂದ್ರೆ ಮಿಕ್ಸಿ ಅಂದ್ರೆ ಗ್ರೈಂಡರ್ ಚಲೋ ಐತ್ರಿ, ಜಾರ ಫುಲ್ ಫಿಟ್ ಆದಂಗೆ ಆಯ್ತು. ಅದ್ರೊಳಗೆ ಕಡಿಯಾಕೆ ಹೋಗಿ ಇದಾತು. ಆನಂತರ ಅಂದ್ರೆ ಅದು ಕಡಿಯಾಕೆ ಬರಲಿಲ್ಲ, ಅದ್ರೊಳಗೆ ಹಾಕಕ್ಕೆ ಬರಲಿಲ್ಲ. ಅದಕ್ಕಾಗಿ ಏನಾಯ್ತು ಕಡಿಯತ್ತೀನಿ, ಗುಂಡೆ ಒಳಗೆ ಇಟ್ಕೊಂಡು ಕಡಿಯತ್ತಿದ್ನಿ. ಆದ್ರೆ ಏನಲ್ರಿ, ಕಡ್ಡಿ ಬಿಡಿ ಮ್ಯಾಗಿನ ಇದನ್ನೆಲ್ಲ ಅದ್ರಾಗ ಒಗದಾಳು. ಇಂಥ ಬರೇ ಇಂಥ ಕೆಲಸ ಮಾಡ್ಕೊತ ನಿಂತು ಬಿಡ್ತಾಳು. ಹಾಗಾಗಿ ನನ್ನ ಟೈಮೆಲ್ಲ ಹೋಗಿಬಿಡ್ತೈತೆ ರೀ ಈಕಿ ಜೊತೆ ಗುದ್ದಾಡ್ಕೊತ ಮಾಡೋದು. ಅಲ್ಲಾದೆ ಒಬ್ರು ಕರ್ಕೋರಿದ್ರೆ ನಡೀತಿದ್ರೆ. ಇಲ್ಲೇ ನಾವೊಂದು ಏನಾರ ಅನ್ನೋದು ಯಾರಾರ ಏ ನಮ್ಗೆ ಸ ಹಳ್ಳಿ ಸಿಟಿ ಬಾಡಿಗೆ ಮನೆ ಹಿಂಗಂತಾರೆ ಅಂತೇಳಿ ಅದನ್ನು ಹೇಳಕ್ಕೆ ಹೋಗೋದಿಲ್ಲ ರೀ. ಏನಂತಂದ್ರೆ ಹಳ್ಳಿ ಒಳಗೆ ಏನಲ್ರಿ, ಯಾರ್ಯಾರೋ ಒಬ್ರು ಕರ್ಕೋರು, ಅಜ್ಜ ಅಮ್ಮ ಅಜ್ಜಿ ಎಲ್ಲಾರು ಹಿಂಗೆ ಇರ್ತಾರೆ. ಆದ್ರೆ ಇಲ್ಲೇ ನಮ್ಗೆ ಏನಂತಂದ್ರೆ ಯಜಮಾನ್ರು ನಾವು ಅಷ್ಟೇ ಇರ್ತೇವಲ್ಲ ರೀ. ಅವ್ರ ಪಾಪ ಹೊಲಕ್ಕೆ ಅಥವಾ ಎಲ್ಲಾರು ಹೋಗಿರ್ತಾರೋ, ಅವ್ರ ಕೆಲ್ಸದ ಮ್ಯಾಗ ಹೋಗಿರ್ತಾರೆ ಅಂಗಡಿಗಿದು. ಹಾಗಾಗಿ ಏನಾಗತ್ತಂದ್ರೆ ಈಕಿನ ಕರ್ಕೋದು ನಾನು ಬರ್ತೈತಿ.
ಅಲ್ಲಿ ಅಷ್ಟು ಬರೆಯೋದಲ್ದ ರೀ, ಗೋಡೆ ಮ್ಯಾಗೆಲ್ಲಾನು ಬರೆಯತ್ತಾಳ್ರಿ. ಅದಕ್ಕೆ ಈಗ ಯಜಮಾನ್ರು ಪೇಂಟ್ ಮಾಡ್ಸೋಣತ್ತಿದ್ರು, ಅದಕ್ಕೆ ಬೇಡ ಅನ್ನತ್ತೀನಿ.
ಇನ್ನು ನಾ ಈಗ ಏ ಸಮ ಹೂ ಯಾರು ಸೇರ್ಲೇವನ?
ಬೆಳಿಗ್ಗೆ ಎದ್ಕೊಳ್ಳಿ ನಾನು ಹೂವು ಹಿಂಗೆ ಥರ ಗುಲಾಬಿ ಹೂವನ್ನು ಇಟ್ಟಿರ್ತಾನೆ.
ನಮ್ಮ ಸಮ್ಮ ಹೂ ಎರ್ಚಾಳ ಅವಳ್ದ.
ಆದ್ರೆ ಇವತ್ತು ಆಕಿ ದಿನ ಹರಿದು ಒಗ್ಯೋದಕ್ಕೆ ಅದನ್ನ ಇಡಲಿಲ್ಲ. ಆಕೆ ಏನು ಮಾಡ್ಯಾಳ ಅಂದ್ರೆ ಆ ಹೂವನ್ನು ಮತ್ತೊಂದು ಅಲ್ಲಿ ಇಟ್ಟಾಳ. ನಾನು ಫ್ರಿಜ್ನಾಗ ಇಟ್ಟಿರ್ತೇನೆ ರೀ ಆ ಗುಲಾಬಿ ಹೂವು ಸಣ್ಣ ಇರ್ತಾವಲ್ಲ ಅವ್ನ ತಂದು. ಆದರೆ ಈಕಿ ಮೇನು ತಾನೇ ತಂದಿಟ್ಟಾಳ ಅವನ್ನ. ಇಲ್ಲಿ ಸಜ್ಜಕ ಮಾಡೀನಿ ರೀ ಊಟ ಅಂತೇಳಿ ನೋಡಿರಿ.
ಇನ್ನು ನಾ ಈಗ ಏ ಸಮ ಹೂ ಯಾರು ಸೇರ್ಲೇವನ?
ಸಾಯಂಕಾಲ ಊಟ ಊಟ ಒಟ್ಟು ಇಂಟ್ರೆಸ್ಟ್ ಕೊಟ್ಟು ಊಟನ ಮಾಡೋಲ್ಲ ರೀ ಆಕಿ.
ನಮ್ಮ ಸಮ್ಮ ಹೂ ಎರ್ಚಾಳ ಅವಳ್ದ.
ಅದ್ರ ಸಂಬಂಧ ಅರ್ಧ ರಗಡಾಕತಿ.
ಊಟ ನೋಡ್ರಿ, ಸಜ್ಕಾ ಮಾಡಿ ಸಜ್ಕಾ ವೇಸ್ಟ್, ಅನ್ನ ವೇಸ್ಟ್.
ಯಾಕಂದ್ರೆ ರಾತ್ರಿ ಊಟ ಮಾಡೋಲ್ಲ ರೀ, ರಾತ್ರಿ ಎದ್ದು ನಿಂತು ಅಳಕ್ಕೆ ಚಾಲೂ ಮಾಡಿಬಿಡ್ತಾಳೆ.
ಈಗ ಅಡುಗೆ ಎಲ್ಲ ಚೆಲ್ಲೈತೆ ನೋಡ್ರಿ.
ಇಷ್ಟೆಲ್ಲ ಬಂಡೆ ಅದಾವು.
ಇಷ್ಟೆಲ್ಲ ಅಡುಗೆ ಇಷ್ಟ.
ಈಗ ರಾತ್ರಿ ಎಂಟು ಒಂಬತ್ತು ಗಂಟೆ ಆಗೈತಿ, ಅಂದ್ರೆ ಎಂಟೂವರೆ ಆಗೈತಿ ಟೈಮ.
ಹುಡುಗರು ಇಂಥವಂತೆ ಮಾಡೋದ್ರಿ.
ಇನ್ನು ಆಕಿ ಊಟ ಮಾಡಿಸ್ಲಿಲ್ಲ, ಊಟ ಮಾಡ್ಸಕ್ಕೆ ಹೋಗಿ ಊಟ ಮಾಡಲಿಲ್ಲ.
ನಾನು ಬಾಂಡೆ ನೋಡಿ.
ಇವನ್ನೆಲ್ಲಾನು ಅಂದ್ರೆ ನಾ ಊಟ ಮಾಡಕತ್ತಂದ್ರೆ ಮತ್ತೆ ಅಂದ್ರೆ ನೈಟ್ ಊಟನ ಬಿಟ್ಟನ್ರಿ. ಹಾಗಾಗಿ ಎಲ್ಲನೂ ಚೆಲ್ಲಿ ಈಗ ಅಷ್ಟು ಬಾಂಡೆ ತಿಕ್ಕೊಂಬರ್ತೇನೆ ನೋಡಿರಿ. ರಾತ್ರಿ ಹೊರಗೆ ಕುಂತು ಎಲ್ಲನೂ ತಿಕ್ತೇನೆ ರೀ ಅಷ್ಟೂ. ಮತ್ತೇನಂತಂದ್ರೆ.
ಏನ್ ಮಾಡ್ತೀರಿ ಸಮ್ಮವ್ರು? ಏನ್ ಮಾಡತ್ತೀರಿ? ಫೋನ್ ಬಿಡಮ್ಮ, ಏನ ಬಿಡ್ ಬಿಡ. ಅಂದ್ರೆ ಯಾಕೆ ಮಾಡ್ತಿ ಬಿಡ್ನಿ? ನಾ ಅರ್ಬಿ ಎಲ್ಲ ಮಡಚಿಡತ್ತ ನೋಡ್ ಸಮ್ಮ. ಇಲ್ಲಿ ನಾ ಬಟ್ಟೆ ಎಲ್ಲ ಅದ. ಸಮನ್ವಯ, ಏ ಮಗನ, ನಿನ್ ಬಟ್ಟೆ ಎಲ್ಲ ಮಡಚಿಡತ್ತ ನೋಡ್ಲ ಇಲ್ಲಿ. ಏಯ್ ಬಿಡ. ಬೇಕಾದ ಟೈಮ್ ಆದರೂ ಅರ್ಬಿ ಒಮ್ಮೆ ಮಡಚಿಟ್ರೆ ಇದ್ರೆ, ಬೇಕಂದ್ರೆ ಎಲ್ಲ ನನ್ನ ಮಗಳು ನೋಡ್ರಿ ಎಲ್ಲ ಕರೆ ಹೆಂಗೆ ಮಾಡ್ತಾ ಅಂಥೇಳಿ. ಅಷ್ಟು ಎಲ್ಲ ಅರ್ಬಿ ಹೋಗ್ಯಾಳ. ಈಗ ಇನ್ನು ಹೊಂದಿಸ್ಬೇಕು. ನಮ್ದು ಕೆಲಸ ಏನಂತಂದ್ರೆ ಈಗ ಜೀ ನೋಡ್ರಿ, ಅರ್ಬಿ ತೊಳ್ಯಕ್ಕೆ ಹೋಗಿ ಇಷ್ಟೆಲ್ಲ ನೈಟಿ ತೋರ್ಸ್ಕೊತಾನ ನೋಡ್ರಿ. ನಾ ಅದ ಅಲ್ಲೇ ಬಾಂಡೆ ತೊಳ್ಯಕ್ಕೆ ಹೋಗಿ ಇಷ್ಟೆಲ್ಲ ಅರ್ಬಿ ತೋರ್ಸ್ಕೊತಾನ. ನಂತರ ರೀ ಎಲ್ಲ ಹಿಂಗೆ ಒರೆಸಿಟ್ಟು ಗ್ಯಾಸ್ ಹಿಂಗೆಲ್ಲ ಇಟ್ಟು, ಇಲ್ಲೇ ಹಾಲು ಹೆಪ್ಪಕ್ಕೆ, ಇಲ್ಲೇ ಅವನಿಗೆ ಜೀರಿಗೆ ನೆನಿಟ್ಟನು. ಆನಂತರ ಹಾಲು ಹೆಪ್ಪಕ್ಕೆ ನೋಡ್ರಿ.
ಸಲಕ್ಕೆ ಆನಂತರ ಒಂದು ಸ್ವಲ್ಪ ಅನ್ನೋದು ಇದ್ದಿದ್ದಂದ್ರೆ ಈ ಥರ ನೈಟ್ ಟೈಮ್ ಓದೋದ್ರೆ ಇಷ್ಟ ಇಷ್ಟ ಬಿಟ್ಟು ನಾನು ಬೆಳಗ್ಬಾರ್ದು ಅಂತೇಳಿ. ಆಮೇಲೆ ಇವತ್ತು ಬೆಣ್ಣೆ.